Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಊರಿಗೆ ಹೋಗ್ತಾ ಇರೋ ವ್ಲಾಗ್ನ ನಿಮ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಏನಂತ ಹೇಳಿದರೆ, ಊರಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಟೈಮ್ ಇತ್ತು, ಶಾಪಿಂಗ್ ಮಾಡೋಣ ಅಂತ ಹೇಳಿ. ಇದು ತುಂಬ ಸಡನ್ ಪ್ಲ್ಯಾನ್ ಆಯಿತು. ಊರಲ್ಲಿ ನಮ್ಮದೊಂದು ಹರಕೆ ಇತ್ತು, ಹರಕೆ ಮಾಡ್ಕೊಂಡಿದ್ವಿ ನಮ್ಮ ಅಮ್ಮ. ಆವಾಗ ಒಂದು 5 ವರ್ಷದ ಹಿಂದೆ ಏನೋ ಹರಕೆ ಮಾಡ್ಕೊಂಡಿದ್ರಂತೆ. ಸೊ ಅದನ್ನು ತೀರಿಸ್ಬೇಕು ಅಂತ ಹೇಳ್ಬಿಟ್ಟು ಇವಾಗ ಕಾಲ ಕೂಡ ಬಂದಿದೆ. ಫೈನಲಿ ನಮಗೆ ಏನಂತ ಹೇಳಿದ್ರೆ, ಸೋಮುಗೆ ನಾವು ಈ ಥರದ್ದು ಏನಾದ್ರು ಎಲ್ಲಾದ್ರು ಹೋಗಬೇಕು ಅಥವಾ ಏನೋ ಅಂತಂದರೆ ನಾವು ಡಿಸೆಂಬರ್ವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. Because ಅವ್ರಿಗೆ ಆ ಟೈಮಲ್ಲಿ ಶಟ್ ಡೌನ್ ಆಗುತ್ತಲ್ವ, ಆವಾಗ ಒಂದು 15 ದಿವಸ ರಜೆ ಸಿಗತ್ತೆ. ಆ ಟೈಮಲ್ಲಿ ನಾವು ಎಲ್ಲಾದರೂ ಟ್ರಿಪ್ ಹೋಗಬೇಕು ಅಂತ ಏನಾದರೂ ಇದ್ದಾಗ ಅದನ್ನು ಯೂಸ್ ಮಾಡ್ಕೋತೀವಿ. ಇನ್ ಬಿಟ್ವೀನ್ ಯಾವಾಗಲೂ ಊರಿಗೆ ಹೋಗೋದು ಅದೆಲ್ಲ ಸ್ವಲ್ಪ ಕಮ್ಮಿನೇ ನಾವು ಮೊದಲಿಂದನೂ ಕೂಡ ಅಷ್ಟೇ. ಯಾವಾಗೋ ಹೋದ್ರೂ ಸ್ಯಾಟರ್ಡೇ ಸಂಡೇ ಅಷ್ಟೇ, ಆ ಥರನೇ ಹೋಗ್ತಾ ಇದ್ದಿದ್ದು. ಸ್ಯಾಟರ್ಡೇ ಹೋಗ್ಬಿಟ್ಟು ಸಂಡೇ ಸಂಜೆ ಹೊರಟ್ಬಿಡ್ತಾ ಇದ್ವಿ ಆ ರೀತಿ. ಇಲ್ಲಿ ನಮ್ಮ ಮನೆ ಹತ್ರ ಇವಾಗ ಸಾನ್ನಿಧ್ಯ ಸಿಲ್ಕ್ ಅಂತ ಹೊಸದಾಗಿ ಒಂದು ಶೋರೂಮ್ ಓಪನ್ ಆಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಇದ್ದರು, ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಬನ್ನಿ ಎಲ್ಲರಿಗೂ ಶಾಪಿಂಗ್ ಮಾಡಿಕೊಂಡು ಹೋಗೋಣ. ಓಕೆ, ಇಲ್ಲಿ ಬ್ಲೌಸ್ಗಳು ಅವೈಲಬಲ್ ಇದೆ, ಆಲ್ಸೋ ಸ್ಯಾರಿಗಳು ಅವೈಲಬಲ್ ಇದೆ. ಇಲ್ಲೇನಾ?
ಇದೆಲ್ಲ ಬನಾರಸ್ ಸಿಲ್ಕ್ ಇದೆ.
ಓಕೆ,
ಇದು 2170.
ಈ ಸರಿ ಎಷ್ಟು ಸಡನ್ನಾಗಿ ಹೊರಟಿದ್ದು ಅಂತ ಹೇಳಿದ್ರೆ, ಜಸ್ಟು ಹಿಂದಿನ ದಿವಸ ಸಂಜೆ ನಾವು ಡಿಸೈಡ್ ಮಾಡಿದ್ದು ನಾಳೆ ಊರಿಗೆ ಹೋಗೋಣ ಅಂತ ಹೇಳಿಬಿಟ್ಟು. ಅದು ಅದೇ ಥರ ಬಂದಿದ್ದು ನಾವು ಈ ಸಲ ಅಂತೂ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ. ನಾವು ಅಮ್ಮ ತುಂಬ ಪದೇ ಪದೇ ಪಾಪ ಕೊರಗ್ತಾಯಿದ್ರು, ನನ್ನ ಅದೊಂದು ಹರಕೆ ಇತ್ತು, ಅದನ್ನು ತೀರ್ಸೋಕ್ಕೆ ಆಗ್ತಿಲ್ಲ, ತೀರ್ಸೋಕ್ಕಾಗ್ತಿಲ್ಲ, ಯಾರೂ ಸಪೋರ್ಟ್ ಮಾಡ್ತಿಲ್ಲ ಅಂತ ಹಂಗೆ ಹೇಳೋರು. ಅದಕ್ಕೇ ಸರಿ ಆಯಿತು ಬಾರಮ್ಮ, ಎಲ್ಲ ಸೇರಿಕೊಂಡು ಮಾಡಿಬಿಡೋಣ, ಇವಾಗ ಹೆಂಗಿದ್ರು ಇವಾಗ ರಜಾ ಇದೆ, ಮತ್ತೆ ಸೋಮು ಜನ್ವರಿಯಿಂದ ಮತ್ತೆ ಸಿಗೋದಿಲ್ಲ, ಎಲ್ಲ ಸೇರ್ಕೊಂಡು ಮಾಡಿಬಿಡೋಣ ಬಾ ಅತ್ಲಾಗೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಅದು ಒಂದು ನಾವು ಮರಿ ಕಡಿತೀವಿ ಅಂತ ನಾವು ಹರಕೆ ಮಾಡ್ಕೊಂಡಿರೋದಂತೆ ಅಮ್ಮ. ಸೊ ಅದಕ್ಕೆ ಸ್ವಲ್ಪ ಟೈಮು ಚೆನ್ನಾಗಿ ಕೊಡಬೇಕಾಗುತ್ತೆ. ಸುಮ್ಮನೆ ಹಂಗೆ ಹೋದ್ವಾ ಹಿಂಗೆ ಹಂಗೆ ಮಾಡೋಕ್ಕಾಗಲ್ಲ, ಅದನ್ನು ಚೆನ್ನಾಗೇ ಮಾಡಬೇಕಾಗುತ್ತೆ. ಹಾಗಾಗಿ ಈ ಸರಿ ಸಡನ್ನಾಗಿ ಡಿಸಿಷನ್ ತೊಗೊಂಡು ಸರಿ ಬಾ ಆಯಿತು ಮಾಡಿಬಿಡೋಣ, ಹೆಂಗಿದ್ರು ನೀನು ತುಂಬ ದಿವಸದಿಂದ ಹೇಳ್ತಾನೆ ಇದೆಯಾ ಅಂತ ಹೇಳಿಬಿಟ್ಟು ಹೊರಟಿದ್ದು ನಾವು. ಏನಂತ ಹೇಳಿದ್ರೆ, ಒಂದು full complete non veg event ಇದು ಆಯಿತಾ. ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಆಫ್ಟರ್ ವೆರಿ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು ಈ ಥರದೊಂದು ಹರಕೆ ಫಂಕ್ಷನ್ ಇವಾಗ ಮಾಡ್ತಾ ಇರೋದು. ಸ್ವಲ್ಪ ಗ್ರ್ಯಾಂಡಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಇದನ್ನೆಲ್ಲ ಶಾಪಿಂಗ್ ಎಲ್ಲ ಮಾಡಿಕೊಂಡು ಎಲ್ಲರಿಗೂ, ನಮ್ಮ ಅತ್ತೆ ಅವ್ರಿಗೆಲ್ಲ, ನಮ್ಮ ಅತ್ತೆಗೆ, ನಮ್ಮ ಆಂಟಿಗೆ, ನಮ್ಮ ಚಿಕ್ಕಪ್ಪಂಗೆ, ಹಂಗೆ ಇಬ್ಬರು ಚಿಕ್ಕಪ್ಪಂಗೆ, ನಮ್ಮ ದರ್ಶುಗೆ, ಚಿಂಟುಗೆ ಎಲ್ಲರಿಗೂ ನಾನು ಬಟ್ಟೆ ತಗೊಳ್ಳೋಣ ಅಂತ ಬಂದೆ. ಯಾಕಂತ ಹೇಳಿದರೆ ನಾನೇನು ಪದೇ ಪದೇ ಇಲ್ಲಿಗೆ ಯಾವಾಗಲೂ ಬರ್ತಿರೋದಿಲ್ಲ. ನಾನು ಬಂದಾಗೆಲ್ಲ ಏನಾದರೂ ತಂದು ಕೊಟ್ಟಿಲ್ಲ ಯಾವಾಗ್ಲೂ ಕೂಡ ನಾನೇನು. ಇದು ಒಂದು ಸ್ವಲ್ಪ ಟೈಮ್ ಇತ್ತಲ್ಲ, ಸೊ ಶಾಪಿಂಗ್ ಮಾಡೋಣ, ಎಲ್ಲರಿಗೂ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಜಸ್ಟ್ ಶಾಪಿಂಗಿಗೆ ಬಂದಿದ್ದು. ತುಂಬ ಒಳ್ಳೆ ಕಲೆಕ್ಷನ್ಸ್ ಇತ್ತು ನಿಜವಲ್ಲೂ ಸಾನ್ನಿಧ್ಯ ಸಿಲ್ಕಲ್ಲಿ. ನಾನು ಹೆಂಗಿರುತ್ತೋ, ಪ್ರೈಸ್ ಹೆಂಗಿರುತ್ತೋ ಅಂತ ಅಂದ್ಕೊಂಡೆ. ತುಂಬ ರೀಸನಬಲ್ ಪ್ರೈಸ್ ಅಂತಲೇ ಅನ್ನಿಸ್ತು. ರೀಸನಬಲ್ ಪ್ರೈಸ್ಗೆ ಒಳ್ಳೊಳ್ಳೆ ಚೆನ್ನಾಗಿರೋ ಅಂಥ ಸೀರೆಗಳೇ ಸಿಕ್ತು ನನಗೆ ಆ್ಯಕ್ಚುಲಿ. ನನಗೆ ಏನಂತ ಹೇಳಿದ್ರೆ, ನೋಡೋಕ್ಕೆ ತುಂಬ ಲುಕ್ಕಾಗಿರಬೇಕು, ಆಮೇಲೆ ಕ್ವಾಲಿಟಿನೂ ಚೆನ್ನಾಗಿರಬೇಕು ಅಷ್ಟೇ. ಆ ಥರದ್ದು ನಂದು ಮೇಯ್ನ್ ಅಜೆಂಡಾ.
ಪಾಪು ಚೆನ್ನಾಗಿದೆಯಾ ಅಕ್ಕ?
ಓ, ನನ್ಗೆ ಗೊತ್ತಾ ನಿಮಗೆ?
ಹಾಂ.
ಓ ನೈಸ್, ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದ್ದಾರೆ.
ಕೇಕಿ ಬುಜ್ಜಿ.
Thank you so much.
Same ಇದರಲ್ಲೇ ಅದೇ ಬೇರೆ ಕಲರ್ ಬರುತ್ತೆ, ಬೇರೆ ಡಿಸೈನ್ಸ್ ಇದೆ.
Okay. ಹ್ಞೂ ಹ್ಞೂ
ಈ ಥರ
ಹ್ಞೂ
ಸ್ಯಾರಿ ಫುಲ್ ಸೇಮ್ ಇದೇ ಥರ ಬರುತ್ತೆ, ಲೇಸ್ ವರ್ಕ್ ಇದೆ.
ಹ್ಞೂ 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 ಹ್ಞೂ
ಇದು 4000.
ಫೈನಲಿ ಬಿಲ್ಲಿಂಗ್ ಎಲ್ಲ ಮಾಡಿಬಿಟ್ಟು ನಾವು ಮುಗಿಸ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಏನೋ ಆಫರ್ ನಡೀತಾ ಇತ್ತು ಆವಾಗ. 3000 ಸೀರೆ ಎಲ್ಲ 50% ಆಫಲ್ಲೇನೋ ನಡೀತಾ ಇತ್ತು. 3000ದೆಲ್ಲ 1500 ರೂಪಾಯಿಗೆ, ಆಮೇಲೆ ಆ ಥರ ಎಲ್ಲ ಸಿಗ್ತಿತ್ತು. 2000 ಚೇಂಜ್ ಇರೋ ಅಂಥದ್ದೆಲ್ಲ 1000 ರೂಪಾಯಿಗೆ, ಆ ಥರ ಎಲ್ಲ ಸುಮಾರು ಆಫರ್ಸಲ್ಲೆಲ್ಲ ಕೊಟ್ಟರು ನಮಗೆ. ನಾನು ಒಂದು 6 ಸೀರೆ ತೊಗೊಂಡೆ. ಅಮ್ಮಂಗೊಂದು, ಅತ್ತೆಗೆ ಮತ್ತು ಚಿಕ್ಕಮ್ಮಂಗೆ, ನಮ್ಮ ಇನ್ನೊಬ್ಬರು ಚಿಕ್ಕಮ್ಮಂಗೆ ಎಲ್ಲರಿಗೂ ಸೇರಿಸಿ ಒಂದು 6 ಸೀರೆ ತೊಗೊಂಡಿದ್ದೆ. 6 7 ತೊಗೊಂಡೆ ಅಂತ ಅನಿಸುತ್ತೆ. ಎಲ್ಲರಿಗೂ ಕೊಟ್ಬಿಟ್ಟು ನಮ್ಮ ಅಮ್ಮಂಗೂ ಸೇರಿಸೇ ತೊಗೊಂಡಿದ್ದೆ ನಾನು. ಇದರಲ್ಲಿ ಎಲ್ಲದನ್ನು ಪ್ಯಾಕ್ ಮಾಡಿಸ್ಕೊಂಡು ನಾನು ತೊಗೊಂಡು ಹೋಗ್ತಾಯಿದ್ದೀನಿ. ಸೋಮು ಅವರು ಸಖತ್ತು ಒಂಥರ ಪರ್ಟಿಕ್ಯುಲರು. ಈ ಥರದ್ದು ಏನಾದ್ರು ಗಿಫ್ಟಿಂಗ್ ಪರ್ಪಸ್ಸಿಗೆ ಏನಾದ್ರು ಕೊಡ್ತೀವಿ ಅಂದಾಗ ಸೋಮು ತುಂಬ ಪರ್ಟಿಕ್ಯುಲರಾಗೆ ಹೇಳ್ತಾರೆ, ಒಳ್ಳೆ ಚೆನ್ನಾಗಿರೋದು ನೋಡಿ, ಕ್ವಾಲಿಟಿ ಸಖತ್ತಾಗಿರ್ಬೇಕು, ಆ ಥರದ್ದೇ ನೋಡಿ ತಗೋ ಅಂತಲೇ ಅವರು ಪ್ರಿಫರ್ ಮಾಡ್ತಾರೆ. ಯೂಶ್ವಲಿ ನಾನು ಕೆಲವೊಂದು ಕಡೆ ನೋಡಿದ್ದೀನಿ, ಗಿಫ್ಟಿಂಗ್ ಪರ್ಪಸ್ಗಂದರೆ ಸುಮ್ಮನೆ ಎಲ್ಲೋ ಹೋಗಿ ಪರ್ಚೇಸ್ ಮಾಡೋದು ಆ ಥರ. But I never do that. ನನಗೆ ಆ ಥರ ನಂಗೆ ಯಾರಿಗಾರು ಗಿಫ್ಟ್ ಕೊಡ್ತಿದ್ದೀನಿ ಅಂತಂದರೆ ಅವರು ಅದನ್ನು ಇಷ್ಟಪಡಬೇಕು. ಇಷ್ಟಪಡದೆ ಏನೋ ಕೊಟ್ಟರಲ್ಲ ಇಸ್ಕೊಂಡ್ರಲ್ಲ ಅನ್ನೋ ಥರ ನನಗೆ ಇಷ್ಟ ಆಗೋದಿಲ್ಲ. ನನಗೂ ಅಷ್ಟೇ, ಸೋಮುಗೂ ಅಷ್ಟೇ. ಪ್ರಿಫರಬಲಿ ಕೊಡದೇ ಇದ್ರೂ ನಡೆಯುತ್ತೆ, ಬಟ್ ಕೊಟ್ಟಾಗ ತುಂಬ ಚೆನ್ನಾಗಿರೋದು ಕೊಡಬೇಕಾಗುತ್ತೆ ಅಂತ ನಮ್ಮ ಇಬ್ರದ್ದೊಂದು ಮೈಂಡಲ್ಲಿ ಯಾವಾಗಲೂ ಇರುತ್ತೆ ಅದು. ಹಾಗೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋ ಗಣೇಶನ ಕೂರಿಸಿದ್ರು. ತುಂಬ ಚೆನ್ನಾಗಿದೆ ಶಾಪು, ಸಿಕ್ಕಾಪಟ್ಟೆ ದೊಡ್ಡದು. ಆ್ಯಂಡ್ ಇದು ರೀಸೆಂಟಾಗೆ ಓಪನ್ ಆಗಿರೋದು ಇಲ್ಲಿ. ಆಮೇಲೆ ಅಲ್ಲಿಂದ ನಾವು ಮಾಲಿಗೆ ಬಂದ್ವಿ, H&Mಗೆ. ದರ್ಶುಗೆ ಮತ್ತು ಚಿಂಟುಗೆ ಇಬ್ರಿಗೂ ಶಾಪಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು. H&Mಲ್ಲಿ the worst fabric ನಾನು ನೋಡಿದ್ದೆ ಫಸ್ಟ್ ಟೈಮು. ಸೇಲ್ ಹಾಕಿದ್ರು, 50% ಸೇಲ್ ಹಾಕಿದರು. ಆ್ಯಂಡ್ ಎಲ್ಲ ಹುಡೀಸ್ಗಳಾಗಲಿ ಟೀ ಶರ್ಟ್ಗಳಾಗಲಿ ಎಲ್ಲರೂ ಯೂಸ್ ಮಾಡಿ ಮಾಡಿ ಮಾಡಿ, I mean trial ಮಾಡಿ ಮಾಡಿ ಯಾವ ಥರ ಮಾಡಿದರು ಅಂದರೆ, ಕೆಲವೊಬ್ರಿಗೆ ಹೇರ್ ಫಾಲ್ ಆಗಿದ್ದೆಲ್ಲ ಅದರೊಳಗೆ ಇತ್ತು. ಆಮೇಲೆ ತುಂಬ ತುಂಬ ಎಲಾಸ್ಟಿಕ್ ಥರ ಫುಲ್ಲು ಎಕ್ಸ್ಪೆಂಡ್ ಆಗಿಬಿಟ್ಟಿತ್ತು ಬಟ್ಟೆಗಳು. ನಾನು ಫಸ್ಟು ಟೈಮಲ್ಲಿ ನೋಡಿ ನಾನು the worst ಫ್ಯಾಬ್ರಿಕ್ನ ನಾನು H&Mಲ್ಲಿ ನೋಡಿದೆ. ಆ್ಯಂಡ್ ಸೇಲ್ ಇಲ್ಲದೆ ಇರೋದೆಲ್ಲ ಚೆನ್ನಾಗೇ ಇತ್ತು, ಅದೆಲ್ಲ ನಾರ್ಮಲಾಗೇ ಇತ್ತು. ಬಟ್ ಸೇಲ್ ಹಾಕಿದ್ರಲ್ಲ ಆ ಕಡೆ ಅದೆಲ್ಲ ಫುಲ್ಲು ಹಾಳು ಮಾಡಿಬಿಟ್ಟಿದ್ರು, ಚೆನ್ನಾಗೇ ಇರಲಿಲ್ಲ. ಅದಕ್ಕೆ ನಾನು ಅಲ್ಲಿ ತೊಗೊಳ್ಳಿಲ್ಲ. ಮ್ಯಾಕ್ಸ್ಗೆ ಹೋದ್ವಿ, ಮ್ಯಾಕ್ಸಲ್ಲಿ ಬೈ ಮಾಡಿದ್ವಿ. ಆ್ಯಂಡ್ ನಾವು ಹೊರಟಿದ್ದು ಸಡನ್ ಆಗಿದ್ದರಿಂದ ಅದ್ರ ಹಿಂದಿನ ದಿವಸ ನಾವು UI ಮೂವಿನ ಬುಕ್ ಮಾಡಿಬಿಟ್ಟಿದ್ವಿ ಆಲ್ರೆಡಿ. ಅದು ನೈಟ್ ಶೋ 9:30ಗೆ ಶೋಗೆ ಬುಕ್ ಮಾಡಿಬಿಟ್ಟಿದ್ವಿ. ಹಂಗಾಗಿ ಅಲ್ಲಿಗೆ ಹೋಗೋಕ್ಕೆ ಮುಂಚೆ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು UI movie ನೋಡಿಕೊಂಡು 12 ಗಂಟೆ ಆಗಿತ್ತು ನಾವು ಮನೆಗೆ ಹೋಗ್ತಾ ವಾಪಸ್ಸು ಮುಗಿಸ್ಕೊಂಡು ಹೋದ್ವಿ. ಆ್ಯಂಡ್ UI movie ಬಗ್ಗೆ ನಿಮಗೆ ರಿವ್ಯೂ ಕೊಡಬೇಕು ಅಂದರೆ ತುಂಬ ಚೆನ್ನಾಗಿದೆ ಮೂವಿ. ಆ್ಯಂಡ್ ಎಲ್ಲ ಸೆಗ್ಮೆಂಟಲ್ಲೂ ಏನಾದ್ರು ಒಂದು ಹೊಸ್ತು ಕಲ್ತ್ಕೊಳ್ಳೋವಂಥದ್ದು ಇದ್ದೇ ಇದೆ ಮೂವಿನಲ್ಲಿ. ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ಮೂವಿನ ನೋಡಿ, ಕರೆಕ್ಟಾಗಿ ನೋಡಿ. ಎಲ್ಲೋ ಅಬ್ಸರ್ವ್ ಮಾಡಿಲ್ಲ ಅಂತಂದರೆ ಅದು ಒಂದು ಚೂರು ಮಿಸ್ ಆದ್ರೂ ಸ್ಕಿಪ್ ಆದ್ರೂ ಯಾವುದೇ ಒಂದು ಸೆಗ್ಮೆಂಟಲ್ಲಿ ನಿಮಗೆ ಹೋಲ್ ಮೂವಿದು ಅದು ತಿಳ್ಕೊಳ್ಳೋದೇ ಮಿಸ್ ಆಗಿಬಿಡುತ್ತೆ ಅಂತ ನನಗೆ ಪರ್ಸ್ನಲಾಗಿ ಅನ್ನಿಸ್ತು. ಆ್ಯಂಡ್ ತುಂಬ ಡೀಟೇಲಾಗಿ ಅಬ್ಸರ್ವ್ ಮಾಡಬೇಕು, ಅವ್ರು ಏನು ಹೇಳ್ತಿದ್ದಾರೆ, ಯಾವುದ್ರ ಬಗ್ಗೆ ಹೇಳ್ತಿದ್ದಾರೆ ಅನ್ನೋದನ್ನ ತುಂಬ ಅರ್ಥ ಮಾಡ್ಕೊಳ್ಳೋಕ್ಕೆ ಸಖತ್ತಾಗಿದೆ ಮೂವಿ. ನಿಜವೂ ತುಂಬ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ಇಷ್ಟ ಆಯಿತು, ನನಗೆ ಸೋಮುಗೆ ಪರ್ಸ್ನಲಿ ತುಂಬ ತುಂಬ ಇಷ್ಟ ಆಯಿತು UI movie. ಆಮೇಲೆ ನೆಕ್ಸ್ಟು ಡೇ ಬೆಳಗ್ಗೆ ನಾವು ಹೊರಡಬೇಕಿತ್ತು, ಹೊರಟ್ವಿ.
ಏನೋ ಕೆರ್ಕೊಂಬಿಟ್ಟವಳೆ. ಮುದ್ದೆ ಕೊಟ್ಬಿಡು ಪಾಪು. ಸರಿ, ನಾಳೆ ಬರ್ತೀನಿ ಅಂತ ಹೇಳ್ಬಿಡು. ನಾಳೆ ಬರ್ತೀನಿ ಏನು.
ಖುಷಿ ಅವಳಿಗೆ. ಹಾಂ, ಕಾರ್ ಸೌಂಡ್ ಬಂದ್ಬಿಡ್ತಲ್ಲ. ಆನ್ the way ಅಲ್ಲೇ ಹೋಗುವಾಗ ಹಂಗೆ ನಮ್ಮದು ರೆಗ್ಯುಲರ್ ಗೋಲ್ಡ್ ಶಾಪಿಗೆ ಹೋದ್ವಿ. ನಮ್ಮ ಆಂಟಿಗೆ ಮತ್ತು ನನ್ನ ಫ್ರೆಂಡು ಹರ್ಷಿತ್ ಹಂಗೆ ಇಬ್ರಿಗೂ ಒಂದು ಮೂಗ್ಬಟ್ಟು ತೊಗೊಳ್ಳೋಣ ಅಂತ, because ಇವ್ರ ಅಂಗಡೀಲಿ ಮೂಗ್ಬಟ್ಟು ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ನು, ಅದಕ್ಕೆ ತೊಗೊಳ್ಳೋಣ ಅಂತ ಹೋಗಿದ್ವಿ. ಬ್ಲ್ಯಾಕ್ ಕಲರ್ದು ಒಂದು ಹರಳಿಂದು ನಾನು ಹಾಕ್ಕೊಂಡಿದ್ದೆ ಅಲ್ಲ ಮುಂಚೆ, ಇವಾಗ ನಾನು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಮುಂಚೆ ಹಾಕ್ಕೊಂಡಿದ್ದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಎಲ್ಲರೂ ಹೇಳ್ತಿದ್ರು. ಅದಕ್ಕೆ ಅದನ್ನೇ ಒಂದು ಹರ್ಷಿಗೊಂದು ಮತ್ತು ನಮ್ಮ ಆಂಟಿಗೆ ಕೆಂಪು ಹರಳಿಂದ ಬರುತ್ತೆ ಅದನ್ನು ತೊಗೊಂಡಿದ್ದು. ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ ನಾನು ಅದನ್ನು, ಬಟ್ ತುಂಬ ಚೆನ್ನಾಗಿತ್ತು ಅದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆನ್ the way ಹೋಗ್ತಾ ಒಂದು ಚಪಾತಿ ಊಟ ನಾನು ತೊಗೊಂಡೆ. ಮತ್ತು ನಮ್ಮ ಜರ್ನಿ ಸ್ಟಾರ್ಟ್ ಆದಮೇಲೆ ಏನಂತಂದರೆ ಸ್ವಲ್ಪ ಆಯಿಲಿ ಫುಡ್ಗಳು ಕಮ್ಮಿ ನಾವಿಬ್ಬರು ತಿನ್ನೋದು, ನಾನು ಆಗಲಿ ಸೋಮು ಆಗಲಿ.
ಹೋಟ್ಲಿಂದ ಒಂದು ಸ್ವಲ್ಪ ಉಪ್ಪನ್ನ ಹಾಗೆ ಎತ್ತಾಕೊಂಬಂದೆ, ಅದ್ರ ಜೊತೆ ಒಂದು ಹುಣಸೆಕಾಯಿ ಇಟ್ಕೊಂಡು ತಿಂತಾ ಇದ್ದೀನಿ. ಬೇಕಾ? ಅಲ್ಲೆಲ್ಲ ಬಿದ್ದಿದ್ದು ಯಾಕೆ ಎತ್ಕೊಂತೀಯ ಹಂಗೆ ಹಿಂಗೆ ಅಂತಾರೆ, ಬಟ್ ನಾನು ನೀಟಾಗಿ ಕ್ಲೀನ್ ಮಾಡಿ ಇಲ್ಲೇ ಬಿದ್ದಿದ್ದು ಫ್ರೆಶ್ ಆಗಿ ಬಿದ್ದಿರೋದಕ್ಕೂ ಯಾವಾಗೋ ಬಿದ್ದಿದ್ದು ಎತ್ಕೊಂಡು ತಿನ್ನೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ I think ಇದನ್ನ ನೋಡಿದ್ರೆ ಇವಾಗ ಯಾವಾಗೋ ಬಿತ್ತು ಅನ್ನೋ ಥರ ಅನಿಸ್ತು, ಒಂದು 4-5 ಅವರ್ ಮುಂಚೆ ಬಿದ್ದಿರ್ಬೋದೇನೋ ಅಂತ.
ಸಿದ್ದಾಮಿ.
ಮತ್ತಾಜುವನ.
ಹಲೋ, ಹಾ.
ಊಟ ಮಾಡಿ.
ಬೇಡ ಅಂತೇಳಿ, ಬೇಡ ಬೇಡ, ಬಂದ್ಮೇಲೆ ಮಾಡಿದ್ರೆ ಆಯ್ತು, ಬೇಡ. ಮಾಡ್ಲಾ?
ಹ್ಞೂ.
ಸಾಕಾಯ್ತಾ ಕರೆಕ್ಟಾಗಿ?
ಎಷ್ಟೋ ವರ್ಷಗಳಾಗಿತ್ತು ನಾನು ಹುಣ್ಸೆಕಾಯಿ ತಿಂದೆ.
ಶ್ರೀಲೀಲಾ.
ಶ್ರೀಲೀಲಾ. ಅವಳು ಶ್ರೀಲೀಲಾ ಹೆಂಗಾನ ಮಾಡಿ ಇವ್ರನ್ನ ಓವರ್ಟೇಕ್ ಮಾಡ್ಬೇಕು.
ರಶ್ಮಿಕನ ಓವರ್ಟೇಕ್ ಮಾಡಕ್ ಆಗಲ್ಲ.
ಹೌದಾ?
Because Rashmika already enter to Bollywood ಅಲ್ಲ.
ಅಲ್ಲ, ಇವಳು ಎಂಟರ್ ಆಗ್ಬಿಟ್ಟು ಓವರ್ಟೇಕ್ ಮಾಡ್ಬೇಕು ರಶ್ಮಿಕಾ, ರಾಧಿಕಾ ಅವ್ರದ್ದು ಅಂತ.
ಚಾನ್ಸೇ ಇಲ್ಲ. ಫೈನಲಿ ನಮ್ಮ ಊರಿಗೆ ನಾವು ರೀಚ್ ಆದ್ವಿ. ಸ್ವಲ್ಪ ಲೇಟೇ ಆಯಿತು ಆ್ಯಂಡ್ ನಿಧಾನಕ್ಕೆ ಅಲ್ಲಿ ಇಲ್ಲಿ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡೆಲ್ಲ ಬರ್ತಾಯಿದ್ವಿ ನಾವು. ತುಂಬ ಲೇಟಾಗೆ ರೀಚ್ ಆದ್ವಿ. 6 ಗಂಟೆ ಆಗಿತ್ತು ನಾವು ರೀಚ್ ಆಗೋಷ್ಟರಲ್ಲಿ. ಎವ್ರಿ ಟೈಮ್ ನಮ್ಮ ಊರಿಗೆ ಬರುವಾಗ ಏನೋ ಒಂಥರ ತುಂಬ ಖುಷಿ ಆಗುತ್ತೆ ನಮಗೆ. ಸಿಕ್ಕಾಪಟ್ಟೆ ಒಂಥರ ನೋಡ್ತಿದ್ದಂಗೆ ಅಲ್ಲಿ ವೈಬು ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ. ಸೊ ನನ್ನ ಒಂದು ಸಬ್ಸ್ಕ್ರೈಬರ್ಸ್ ನಮ್ಮೂರಲ್ಲೂ ತುಂಬ ಜನ ಇದ್ದಾರೆ. ಆ್ಯಂಡ್ ನಮ್ಮೂರಿಂದ ಬೇರೆ ಕಡೆ ಸೆಟ್ಲ್ ಆಗಿರೋರು ಕೂಡ ತುಂಬ ಜನ ನೋಡ್ತಾರೆ. ಅವ್ರಿಗೆಲ್ಲ ಖುಷಿ ಆಗುತ್ತೆ. ನಾನಿಲ್ಲಿ ತೋರಿಸೋದು, BRPಲಿ ಹೋದಾಗ ಅಲ್ಲಿ ಮನೆಗಳಾಗಲಿ ಅದೆಲ್ಲ ಕ್ವಾರ್ಟರ್ಸ್ನೆಲ್ಲ ತೋರಿಸೋದೆಲ್ಲ ತುಂಬ ಇಷ್ಟಪಡ್ತಾರೆ. ಆ್ಯಂಡ್ ನನಗಂತೂ ನಾವು ಬರೋದೇ ತುಂಬ ಅಪರೂಪ ಆಗಿರೋದ್ರಿಂದ ಬಂದಾಗೆಲ್ಲ ಒಂದು ಸ್ವಲ್ಪ ಇಲ್ಲೇ ಇರೋಣ, ಒಂದು 2-3 ದಿವಸ ಇಲ್ಲೇ ಇದ್ಬಿಟ್ಟು ಹೋಗೋಣ ಅನ್ನೋ ಥರ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಇಲ್ಲಿಗೆ ಬರೋದಕ್ಕೆ. ಇಲ್ಲಿ ನೀರಾಗಿರಲಿ, ಇಲ್ಲಿ ವಾತಾವರಣ ಆಗಿರಲಿ, ಎಲ್ಲ ತುಂಬ ಯೂನಿಕ್ ಆಗಿದೆ ಆಯಿತಾ. ಸೊ ನಿಮಗೂ ನಾನು ತೋರಿಸ್ತೀನಿ ನೆಕ್ಸ್ಟು ವೀಡಿಯೋದಲ್ಲಿ ಈಚ್ ಆ್ಯಂಡ್ ಎವ್ರಿ ಪ್ಲೇಸ್ ನಾನು ಎಲ್ಲೆಲ್ಲಿ ವಿಸಿಟ್ ಮಾಡ್ತಾಯಿದ್ವಿ. ನಾನು ನನ್ನ ಫ್ರೆಂಡು ಇಬ್ಬರು ಬೈಕಲ್ಲಿ ಸುತ್ತಾಡ್ಬಿಟ್ಟು ಅದನ್ನು ನಾನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ಶೋ you that. ಪಾಪು ಅಷ್ಟರಲ್ಲಿ ಮಲಗಿಬಿಟ್ಟಿದ್ಲು ನಾವು ಬರೋ ಅಷ್ಟರಲ್ಲಿ. ನಾವು ರೀಚ್ ಆದ್ವಿ. ಈಗ BRPಗೆ ರೀಚ್ ಆಗಿದ್ದೀವಿ. ಆರಾಮಾಗಿ ಬಂದ್ವಿ, ಸೇಫಾಗಿ ಬಂದ್ವಿ. ನಾನು ನಿಮಗೆ ತೋರಿಸ್ತೀನಿ ಏನೇನಾಯಿತು ಏನು ಆಯ್ತಾ ಅಂತ ಪ್ರತಿಯೊಂದು ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಮ್ಮ ಊರಿನ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡ್ತಾಯಿರಿ, ಓಕೆನಾ?
ಎಲ್ಲ ಬಿದ್ದು ಆವಾಗೇ ಬಿದ್ದೋದು. ನೀರಿಂದ ವಸ್ತಿ ಯಾವಾಗಲೂ ನೀರು ನಿಂತೇ ಇರೋದು ಯಾವಾಗಲೂ.
ನೋಡಿ ಎಷ್ಟು ದೊಡ್ಡ ಮನೆ.
ಕಾಯಿ ನೋಡಿ ಎಲ್ಲಿ ಬಿದ್ದಿರೋ ಕಾಯಿ ಎತ್ಕೊಂಡಿಲ್ಲ ಅವು.
ಇಲ್ಲೆಲ್ಲ ಕಾಯಿ ಬೀಳಲ್ಲ.
ಅಲ್ಲಿ ಬಿದ್ದಿದೆ, ಬೀಳುತ್ತೆ. ಅಲ್ಲಿ ಬಿದ್ದಿದೆ ನೋಡ್ರಿ, ಎಷ್ಟು ಬಿದ್ದಿದೆ.
ಅಲ್ಲ ಹೇಳಿದ್ದು, ಇವಾಗ ಇಲ್ಲಿ ಬೀಳಲ್ವಾ ಅಂತ ಕೇಳ್ತೀನಿ.
ನೀವು ಮುಂದಕ್ಕೆ ಹಾಕ್ಬಿಡಿ, ಇಲ್ಲ ಅಂದ್ರೆ ಏನಿಲ್ಲ, ಕುಂಕುಮ ಜೊತೆ ಅಲ್ಲ.
ತಾಳ್ರಿ, ಇದನ್ನು ಇದು ಸೇರಿಸ್ಕೊಡ್ರಿ, ಇದು ಸೇರಿಸ್ಕೊಡ್ರಿ, ಇದನ್ನು
ಹಾ, ಅದೊಂದು ಆಂಟಿಗೆ ಕೊಡು.
ಇದು ಸೇರಿಸ್ಕೊಡ್ಬೇಕು.
ಆಂಟಿ, ಅಯ್ಯೋ, ಇನ್ನೊಂದು ಅವ್ರದ್ದು.
ಉಡಿ ಥರ.
ತಂದ್ಬಿಟ್ಟಿದ್ದೀನಿ.
ಬೇಡ, ಅವ್ರಿಗೆ ಬೇಡ ತಗೋ.
ನೋಡಿ, ಸೀರೆ ಇಷ್ಟ ಆಯ್ತಾ ನೋಡಿ, ಸೀರೆ ಇಷ್ಟ ಆಯ್ತಾ ನೋಡಿ, ತೆಗ್ದಾಯ್ತಾ?
ಅಯ್ಯೋ, ತೂತ ಇಲ್ಲ ಕಣೆ, ನಾನು ತೂತ.
ಹೌದಾ?
ಅದಕ್ಕೆ ನಾನು ಮೂಗ್ಬಟ್ಟು ತಗೊಂಡಿಲ್ಲ, ಸುಮ್ಮನೆ ಏನಕ್ಕೆ.
ಇಷ್ಟ ಆಯ್ತು ನೋಡಿ ಸ್ಯಾರಿ ಒಂದ್ಸರಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ
ನೀನು ಯಾವ್ದು ಕೊಟ್ರು ನಂಗೆ ಇಷ್ಟ ಇಷ್ಟ ಇಲ್ಲ ಬೇಡ.
ಇಲ್ಲ ನಿಚ್ಚ ಪಾಪ, ಜಾರ್ ಬೀಳ್ತೀಯ, ಜಾರ್ ಬೀಳ್ತೀಯ, ಜಾರ್ ಬೀಳ್ತೀಯ ಡುಮ್ ಅಂತ ನಡಿ. ಓಕೆ ಗಾಯ್ಸ್, ನಮ್ಮೂರಿನ ಮೊದಲನೇ ವ್ಲಾಗ್ ಹೇಗಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care. Love you guys so much. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಓಕೆ.